ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ ಶಿವಕುಮಾರ್, ಈಗ ಪಟ್ಟದ ಫೈಟ್ ನಡೀತಾ ಇದೆಯಲ್ಲ, ಇದರ ನಡುವೆ ಈ ಕಡೆ ಸಿದ್ದರಾಮಯ್ಯನವರು, ಆ ಕಡೆ ಡಿ ಕೆ ಶಿವಕುಮಾರ್ ಅವರು ಇಬ್ಬರೂ ಕೂಡ ಒಂದೊಂದು ಪ್ರಮುಖ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅದು ಕೂಡ ಅಧಿಕಾರ ಹಸ್ತಾಂತರದ ಹಿನ್ನೆಲೆಯಲ್ಲೇ ತೆಗೆದುಕೊಂಡಿದ್ದಾರೆ. ಹೈಕಮಾಂಡ್ ಮುಂದೆ ಅದನ್ನೇ ಮಂಡನೆ ಮಾಡಲಿಕ್ಕೂ ಸಿದ್ಧರಾಗಿದ್ದಾರೆ. ಹೈಕಮಾಂಡ್ ರಾಜ್ಯಕ್ಕೆ ಬಂದ ಕೂಡಲೇ ಅಧಿಕಾರ ಹಸ್ತಾಂತರದ ಹಿನ್ನೆಲೆಯಲ್ಲಿ ಅಥವಾ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕಾ ಅನ್ನುವ ಹಿನ್ನೆಲೆಯಲ್ಲಿ ಚರ್ಚೆ ಆರಂಭ ಮಾಡಿದ ಕೂಡಲೇ ಇಬ್ಬರೂ ಕೂಡ ತಮ್ಮ ತಮ್ಮ ತೀರ್ಮಾನವನ್ನು ನೇರವಾಗಿ ಹೇಳ್ಬಿಡ್ತಾರೆ. ಒಂದೊಂದು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದು ಬಹಳ ಪ್ರಮುಖವಾದ ತೀರ್ಮಾನ ಮತ್ತು ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡುವಂಥ ತೀರ್ಮಾನ ಅದು. ಹೈಕಮಾಂಡ್ ಕೂಡ ಬಹಳ ತಲೆ ಕೆಡಿಸ್ಕೊಂಡು ಆಲೋಚನೆ ಮಾಡಬೇಕಾದಂಥ ತೀರ್ಮಾನ ಇವ್ರು ಕೈಗೊಂಡಿರುವಂಥದ್ದು. ಹಾಗಾದರೆ ಯಾವ ತೀರ್ಮಾನ ಕೈಗೊಂಡಿದ್ದಾರೆ, ಆ ತೀರ್ಮಾನದ ಪರಿಣಾಮ ಏನು, ಹೈಕಮಾಂಡ್ ಯಾವ ರೀತಿ ಹ್ಯಾಂಡಲ್ ಮಾಡಬೇಕಾಗತ್ತೆ? ಸಿ, ಯಾರೋ ಒಬ್ಬರು ಒಂದು ತೀರ್ಮಾನ ತಗೊಂಡಿದ್ದಾರೆ ಅಂದರೆ ಅವ್ರನ್ನ ಕನ್ವಿನ್ಸ್ ಮಾಡ್ಬೋದು ಅಂತ, ಇಬ್ಬರೂ ಒಂದೊಂದು ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ ಅಂತ ನಾನು ಹೇಳ್ತಿರೋದು. ಮತ್ತು ಆ ತೀರ್ಮಾನ ಇದೆಯಲ್ಲ, ಹೈಕಮಾಂಡ್ ಪಾಲಿಗೆ ಬಹುಶಃ ನನಗನ್ಸುತ್ತೆ ಉಗುಳಲೂ ಆಗದ, ನುಂಗಲೂ ಆಗದ ಬಿಸಿ ತುಪ್ಪವಾಗಿ ಪರಿಣಮಿಸುತ್ತೆ, ಕಬ್ಬಿಣದ ಕಡಲೆಯಾಗಿ ಪರಿಣಮಿಸುತ್ತೆ. ಹಾಗಾದರೆ ಆ ತೀರ್ಮಾನಗಳು ಯಾವುವು, ಯಾವ ಕಾರಣಕ್ಕಾಗಿ ಆ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಆ ತೀರ್ಮಾನದ ಪರಿಣಾಮ ಏನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಇಬ್ಬರು ಕೂಡ ಏನು ಮಾಡ್ತಾರೆ ಈಗ ಅನ್ನೋ ಪ್ರಶ್ನೆ ಎಲ್ರಿಗೂ ಕೂಡ ಇದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟ ಉಳಿಸ್ಕೋತಾರೋ ಅಥವಾ ಕಳ್ಕೊತಾರೋ, ಅಥವಾ ತಮಗೆ ಬೇಕಾದವರಿಗೆ ಯಾರಿಗೋ ಮುಖ್ಯಮಂತ್ರಿ ಪಟ್ಟವನ್ನು ಕಟ್ತಾರೋ, ಅಥವಾ ಡಿ ಕೆ ಶಿವಕುಮಾರೇ ಸಿ ಎಂ ಆಗಬೇಕು ಅಂತೇಳಿ ಹೈಕಮಾಂಡ್ ಹೇಳಿದ್ರೆ ಒಪ್ಕೊಂಡು ಬಿಡ್ತಾರೋ? ಈ ಎಲ್ಲ ಪ್ರಶ್ನೆಗಳು ಒಂದು ಕಡೆ ಇದೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಏನು ಮಾಡ್ತಾರೆ, ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂತೇಳಿ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡ್ರೆ ಒಪ್ಕೋತಾರಾ, ಅಥವಾ ಶತಾಯಗತಾಯ ಅದೇನೇ ಆಗಲಿ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಪಟ್ಟು ಹಿಡಿತಾರ, ಅಥವಾ ಖರ್ಗೆ ಅವ್ರನ್ನೋ ಪರಮೇಶ್ವರ್ ಅವ್ರನ್ನೋ ಸತೀಶ್ ಜಾರಕಿಹೊಳಿ ಅವ್ರನ್ನೋ ಅಥವಾ ಮತ್ತಿನ್ಯಾರನ್ನೋ ಒಪ್ಕೊಂಡ್ಬಿಡ್ತಾರ? ಈ ಎಲ್ಲ ಪ್ರಶ್ನೆಗಳು ಕಣ್ಣೆದುರುಗಡೆ ಇದೆ. ಹೌದಾ? ಈ ಪ್ರಶ್ನೆಗಳೆಲ್ಲ ಕಣ್ಣೆದುರು ಇರುವಾಗಲೇ ಏನಾಗುತ್ತೆ ಅನ್ನುವಂಥ ಮಿಲಿಯನ್ ಡಾಲರ್ ಕ್ವಶನ್ ನಮ್ಮೆಲ್ಲರ ಎದುರು ಇರುವಾಗ, ಕಾಡುತ್ತಿರುವಾಗ ಆಗಲೇ ಇವರಿಬ್ಬರು ಒಂದೊಂದು ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ಹೈಕಮಾಂಡ್ ಕೂಡ ಇನ್ನೂ ಏನು ತೀರ್ಮಾನ ಮಾಡಿಲ್ಲ. ಯಾಕಂದರೆ ಹೈಕಮಾಂಡ್ ನೋಡಿ ಬಂದು ಇಲ್ಲಿ ಅನಲೈಸ್ ಮಾಡುತ್ತೆ, ಏನಿದೆ ವಾತಾವರಣ, ಯಾರ್ಯಾರ ಅಭಿಪ್ರಾಯ ಏನಿದೆ, ವಾತಾವರಣ ಹೇಗಿದೆ, ಪರಿಣಾಮ ಏನಾಗುತ್ತೆ, ನಾವು ತೀರ್ಮಾನ ತೆಗೆದುಕೊಳ್ಬೇಕೋ ಬೇಡವೋ, ಯಾವ ತೀರ್ಮಾನ ತೆಗೆದುಕೊಂಡ್ರೆ ಏನು ಪರಿಣಾಮ, ಅವೆಲ್ಲವನ್ನು ಕೂಡ ಅನಲೈಸ್ ಮಾಡ್ತಾರೆ. ಅದಾದ ನಂತರ ಅವರು ನಿರ್ಧಾರ ಮಾಡ್ತಾರೆ. ಅದು ಎಲ್ಲರನ್ನು ಕೂರಿಸ್ಕೊಂಡು ಕನ್ವಿನ್ಸ್ ಮಾಡಿ ನಿರ್ಧಾರ ಮಾಡೋದು, ಹಾಗೆ ಹೈಕಮಾಂಡ್ನ ತೀರ್ಮಾನ ಆಗೋದು. ಆದರೆ ಇವ್ರಿಗೆ ಹೇಳೋರು ಯಾರು, ಕೇಳೋರು ಯಾರು, ತಮ್ಮಷ್ಟಕ್ಕೆ ತಾವು ಒಂದೊಂದು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಹೈಕಮಾಂಡ್ ಮುಂದೆ ಅದನ್ನು ಹೇಳಲಿಕ್ಕೂ ರೆಡಿ ಆಗಿದ್ದಾರೆ. In fact D K Shivakumar ಅವರು ಡೆಲ್ಲಿಗೆ ಹೋದಾಗ ಮೊನ್ನೆ ಅಂಬಿಕಾ ಸೋನಿ ಅವರ ಮೂಲಕ ಈ ಮೆಸೇಜ್ನ ಕನ್ವೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಬಹುಶಃ ರಾಹುಲ್ ಗಾಂಧಿ ಅವರು ಇಪ್ಪತ್ತನೇ ತಾರೀಕು ಕರ್ನಾಟಕಕ್ಕೆ ಬರ್ತಾರಲ್ಲ, ಆಗ ಇಬ್ಬರೂ ತಮ್ಮ ತಮ್ಮ ತೀರ್ಮಾನವನ್ನು ನೇರವಾಗಿ ಹೇಳ್ತಾರೆ ಅವ್ರ ವಿಚಾರ ಪ್ರಸ್ತಾವ ಮಾಡಿದಾಗ. ಸಿ, ರಾಹುಲ್ ಗಾಂಧಿ ಅವರು ಏನು ತೀರ್ಮಾನ ಮಾಡ್ತಾರೆ ಅನ್ನೋದು ಇಲ್ಲಿ ಬಂದ ಮೇಲೆ ನಿರ್ಧಾರ ಆಗೋದು, ಅವ್ರು ಮೊದಲೇ ತೀರ್ಮಾನ ಮಾಡ್ಕೊಂಡು ಬರಲ್ಲ.
ಆದರೆ ಇವ್ರು ಮಾತ್ರ ತಮ್ಮ ತಮ್ಮ ತೀರ್ಮಾನ ಹೇಳ್ಬಿಡ್ತಾರೆ. ಏನು ನೋಡಿ, ನಿಮಗೆಲ್ಲ ಚೆನ್ನಾಗೇ ಗೊತ್ತಿದೆ ಸಿದ್ದರಾಮಯ್ಯನವ್ರ ತೀರ್ಮಾನ ಏನಂದರೆ, ಬಹುತೇಕ ನಾ ಹಿಂದೆ ಒಮ್ಮೆ ಇದನ್ನು ಪ್ರಸ್ತಾವ ಮಾಡಿದ್ದೀನಿ. ಸಿದ್ದರಾಮಯ್ಯನವರು ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಏನು, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಮಾತ್ರ ಮುಖ್ಯಮಂತ್ರಿ ಆಗಿ ಬಿಡಬಾರ್ದು ಅಂತ. ಇದು ಎಲ್ರಿಗೂ ಗೊತ್ತಿರೋವಂಥದ್ದು. ಆದರೆ ಡಿ ಕೆ ಶಿವಕುಮಾರ್ ಅವ್ರ ತೀರ್ಮಾನ ಇದೆಯಲ್ಲ, ಅದು ಇಂಟ್ರೆಸ್ಟಿಂಗ್. ಸಿದ್ದರಾಮಯ್ಯನವರು ನೋಡಿ, ಅದಕ್ಕೆ ಯತೀಂದ್ರ ಅವ್ರ ಬಾಯಲ್ಲಿ ಏನು ಹೇಳಿಸಿದ್ರು, ಸತೀಶ್ ಜಾರಕಿಹೊಳಿ ಮುಂದೆ ನೇತೃತ್ವ ವಹಿಸ್ಕೋಬೇಕು, ಅಹಿಂದ ನಾಯಕತ್ವವನ್ನು ವಹಿಸ್ಕೋಬೇಕು. ಅಂದರೆ ಒಂದು ರೀತಿ ಅದು ಉತ್ತರಾಧಿಕಾರಿ ಅನ್ನೋ ರೀತಿ ವಿಶ್ಲೇಷಣೆ ಪಡೀತು. ಜೊತೆಗೆ ಪರಮೇಶ್ವರ್ ಅವ್ರನ್ನೂ ಅವ್ರು ಮುಂದೆ ಬಿಟ್ಟಿದ್ದಾರೆ. ನಾಳೆ ಪರಮೇಶ್ವರ್ ಅವರು ಸಿ ಎಂ ಆದರು, ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆದರು, ಸಿದ್ದರಾಮಯ್ಯನವರಿಗೆ ಅನ್ನೋದು ಇಲ್ಲ, ಸಾಧ್ಯವೇ ಇಲ್ಲ ಅನ್ನೋ ಮಟ್ಟಕ್ಕಿರಲ್ಲ ಅವರು. ಆದರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಯಾವ ಕಾರಣಕ್ಕೂ ಒಪ್ಪಲ್ಲ. ಇದು ಸಿದ್ದರಾಮಯ್ಯನವ್ರ ತೀರ್ಮಾನ. ಆದರೆ ಡಿ ಕೆ ಶಿವಕುಮಾರ್ ಅವ್ರು ಏನು ತೀರ್ಮಾನ ಮಾಡ್ಲಿಕ್ಕೆ ಸಾಧ್ಯ? ಅವ್ರಿಗಿರೋದು ಒಂದೇ ಗುರಿ, ನಾನು ಸಿ ಎಂ ಆಗ್ಬೇಕು ಅಂತ. ಅದು ಬಿಟ್ಟು ಮತ್ತಿನ್ನೇನಿರೋಕ್ಕೆ ಸಾಧ್ಯ ಅಲ್ವಾ? ಅವರು ಶತಾಯಗತಾಯ ಹೋರಾಟ ಕೊಡ್ತಿರೋದೇ ತಾನು ಮುಖ್ಯಮಂತ್ರಿ ಆಗಬೇಕು ಅಂತ. ಹೀಗಿರುವಾಗ ಅವರೊಂದು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಏನು, ನಾನು ಸಿ ಎಂ ಆಗಬೇಕು ಸರಿ, ಹೈಕಮಾಂಡ್ ನನ್ನ ಸಿ ಎಂ ಮಾಡಬೇಕು ಅನ್ನೋದೇ ನನ್ನ ಬೇಡಿಕೆ, ನಾನು ಸಿ ಎಂ ಆಗಬೇಕು ಅನ್ನೋದು ಎಷ್ಟು ಮುಖ್ಯವೋ ಅದಕ್ಕೂ ಮೊದಲು ಅದಕ್ಕಿಂತ ಇಂಪಾರ್ಟೆಂಟ್ ನನ್ನ ತೀರ್ಮಾನ ಡಿ ಕೆ ಶಿವಕುಮಾರ್ ಅವರು ಹೇಳಿರುವಂಥದ್ದು. ಈಗ ಯಾವಾಗ ಯಾವಾಗ ಮುಖ್ಯಮಂತ್ರಿ ಹುದ್ದೆಯ ಚರ್ಚೆ ಬರುತ್ತೋ ಅವಾಗೆಲ್ಲ ಒಂದು ಮಾತು ಹೇಳಿದ್ದಾರೆ. ಈವನ್ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಡಿ ಕೆ ಸುರೇಶ್ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ಸಿದ್ದರಾಮಯ್ಯವರು ಬಣದವರು ಹೇಳಿದ್ದಾರೆ, ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಏನಂತ, ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಈಗ ಸಿದ್ದರಾಮಯ್ಯವರು ಕೂತ್ಕೊಂಡಿದ್ದಾರೆ, ಅದು ಖಾಲಿ ಆದ್ಮೇಲೆ ಮುಂದೆ ಚರ್ಚೆ ಅಂತ. ಮುಖ್ಯಮಂತ್ರಿ ಕುರ್ಚಿ ಮೊದಲು ಖಾಲಿ ಆಗ್ಬೇಕಲ್ಲ, ಅದು ಮೊದಲು ಮಾಡಿ, ಮೊದಲು ಸಿದ್ದರಾಮಯ್ಯನವರು ಕೆಳಗಿಳಿಬೇಕು. ಅದು ಏನಾಗುತ್ತೋ ಬಿಡುತ್ತೋ, ಸಿದ್ದರಾಮಯ್ಯನವರು ಮೊದಲು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಬೇಕು. ನಾನು ಸಿ ಎಂ ಆಗ್ತೀನೋ, ಖರ್ಗೆ ಅವ್ರು ಆಗ್ತಾರೋ, ಪರಮೇಶ್ವರ್ ಆಗ್ತಾರೋ, ಮತ್ತೊಬ್ರು ಆಗ್ತಾರೋ, ಯಾರು ಆಗ್ತಾರೋ ಆಮೇಲೆ ನೋಡೋಣ. ಮೊದಲು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆಗಲಿ, ಖಾಲಿ ಆದರೆ ಅಲ್ವಾ ನಾನು ಮತ್ತೊಬ್ಬರು ಕೂತ್ಕೊಳ್ಳೋಂಥದ್ದು. ಸೊ ಶತಾಯಗತಾಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕಂತೂ ಬಿಡಬಾರ್ದು. ಸಿದ್ದರಾಮಯ್ಯನವ್ರನ್ನ ಮೊದಲು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಬೇಕು, ಅದಾದ ನಂತರ ಪಟ್ಟಾಕೋದು ನನ್ನೇ ಮುಖ್ಯಮಂತ್ರಿ ಮಾಡಿ ಅಂತ, ಅದು ಆಮೇಲೆ. ಸೊ ಈಗ ಡಿ ಕೆ ಶಿವಕುಮಾರ್ ಅವರ ತೀರ್ಮಾನ, ಮೊದಲು ಮುಖ್ಯಮಂತ್ರಿ ಹುದ್ದೆ ಖಾಲಿ ಆಗಬೇಕು, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ಅಷ್ಟೇ. ನಾನು ಮತ್ತೇನು ಕೇಳ್ತಾ ಇಲ್ಲ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ, ಎರಡೂವರೆ ವರ್ಷ ಆಗಿದೆ ಅಷ್ಟೇ. ಯಾರು ಸಿ ಎಮ್ಮು, ಏನು ಸಿ ಎಮ್ಮು, ಹೆಂಗೆ ಸಿ ಎಮ್ಮು ಅದೆಲ್ಲ ಆಮೇಲೆ ಚರ್ಚೆ ಮಾಡೋಣ. ಅದು ಖಾಲಿ ಆದಮೇಲೆ ತಾನೇ ಚರ್ಚೆ, ಅದು ಖಾಲಿ ಆಗದೆ ನಾವು ಹೆಂಗೆ ಚರ್ಚೆ ಮಾಡೋದು ಅಂತ ಕೇಳ್ತಾರೆ ಅವರು. ಸೊ ಆ ರೀತಿಯ ಪಟ್ಟು ಹಾಕ್ಲಿಕ್ಕೆ ಡಿ ಕೆ ಶಿವಕುಮಾರ್ ರೆಡಿ ಆಗಿದ್ದಾರೆ. ಸೊ ಡಿ ಕೆ ಶಿವಕುಮಾರ್ ಅವರು ಈ ಪಟ್ಟು ಹಾಕಿದ ಕೂಡಲೇ ಏನಾಗುತ್ತೆ, ಸಿದ್ದರಾಮಯ್ಯನವರು ಸರಿ ಆಯಿತು, ನಾನು ಖಾಲಿ ಮಾಡೋದಾದರೆ ಸರಿ, ಸತೀಶ್ ಜಾರಕಿಹೊಳಿನ ಮಾಡಿ, ಪರಮೇಶ್ವರನ್ ಮಾಡಿ, ಅವರು ಪಟ್ಟಿಟ್ಕೊಂಡಿರ್ತಾರೆ. ಸಿ ಅಂತಹ ಸಂದರ್ಭ ಬಂದಾಗ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ದೇ ಆದರೆ ಅದಾದಮೇಲೆ ತಾವು ಪಟ್ಟು ಹಾಕ್ತಾರೆ. ಇಲ್ಲ ನನಗಾಗ್ಲಿಕ್ಕೆ ಬಿಡ್ತಾ ಇಲ್ಲ, ಸತೀಶ್ ಜಾರಕಿಹೊಳಿನ ಮಾಡ್ತಾರೆ, ಪರಮೇಶ್ವರ್ ಮಾಡ್ತಾರೆ ಅಂದರೆ ಆಗ ಇವರು ಕಾರ್ಡ್ ಪ್ಲೇ ಮಾಡ್ತಾರೆ, ತಮಗೆ ಬೇಕಾದವ್ರನ್ನ ಅಲ್ಲಿ ಕೂರಿಸ್ಲಿಕ್ಕೆ. ಹೈಕಮಾಂಡ್ ಯಾರನ್ನ ಒಪ್ಪುತ್ತೋ ಅವ್ರನ್ನ. ಅದು ಖರ್ಗೆ ಅವರಾಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಬೋದು, ಆ ರೀತಿಯ ಸಾಧ್ಯತೆಯೂ ಇದೆ.
ಸಿ ಕಲ್ ಖರ್ಗೆ ಅವರಾದರೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಏನಂದರೆ, ಖರ್ಗೆ ಅವ್ರು ನೆಕ್ಸ್ಟ್ ಟರ್ಮಿಗಂತೂ ಅವ್ರು ಕ್ಲೈಮ್ ಮಾಡಲ್ಲ. ಈಗ ಸತೀಶ್ ಜಾರಕಿಹೊಳಿ ಈಗ ಉಳಿದ ಎರಡೂವರೆ ವರ್ಷಕ್ಕಾದರೆ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅವ್ರ ನಾಯಕತ್ವದಲ್ಲೇ ಹೋಗೋದು ಅಂತ ಆಗುತ್ತೆ. ಅದು ಡಿ ಕೆ ಶಿವಕುಮಾರ್ ಅವ್ರಿಗೆ ಬೇಕಾಗಿರಲ್ಲ. ಪರಮೇಶ್ವರ್ ಆದರೆ ಅವ್ರಿಗೂ ಕೂಡ ರಾಜಕೀಯ ಭವಿಷ್ಯ ಇದೆ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಅವ್ರ ನೇತೃತ್ವ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಹಾಗಲ್ಲ, ಈಗ ಎರಡೂವರೆ ವರ್ಷ ಆದರೆ ಅವ್ರ ರಾಜಕಾರಣ ಮುಗೀತು, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕ್ಲೈಮ್ ಮಾಡ್ಬೋದು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಪ್ಲಾನ್. ಆ ಕಾರಣಕ್ಕಾಗಿ ಅವರು ಸಿದ್ದರಾಮಯ್ಯನವ್ರನ್ನ ನಿಲ್ಲಿಸಿ ಆಮೇಲೆ ನೋಡೋಣ ಯಾರು ಅನ್ನೋ ಲೆವೆಲ್ಗೆ ಅವರು ಬಂದು ನಿಂತಿದ್ದಾರೆ ಅನ್ನುವಂಥದ್ದು. ಅಲ್ಲಿಗೆ ಇವರಿಬ್ಬರ ಈ ಮದಗಜಗಳ ಈ ಕಾದಾಟ ಈ ತಾರಕಕ್ಕೆ ಹೋಗಿರೋದ್ರಿಂದ ನನಗನ್ಸೋದು ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ಹಾಗೆ ಮೂರನೇವ್ರು ಯಾರೋ ಒಬ್ಬರು ಸಿ ಎಂ ಆಗುವಂಥ ಸಾಧ್ಯತೆ ನಿಚ್ಚಳವಾಗಿ ಗೋಚರಿಸ್ತಾ ಇದೆ. ಎಸ್, ಮೇಲ್ನೋಟಕ್ಕೆ ಕಾಣುವ ಹಾಗೆ ಆ ಸಾಧ್ಯತೆಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹಾಗಾದ ಪಕ್ಷದಲ್ಲಿ ಯಾರಾಗ್ಬೋದು? ಅದು ಆಗಲೂ ಶಾಸಕರ ಬಲ, ವೋಟಿಂಗ್ ಅಲ್ಲಿಗೆಲ್ಲ ಹೋಗುತ್ತೆ. ಚಾನ್ಸಸ್ ನೋಡಿದ್ರೆ ಸಿದ್ದರಾಮಯ್ಯನವ್ರ ಬಣದವರಿಗೆ ಜಾಸ್ತಿ ಚಾನ್ಸ್ ಇದ್ದಾಗ ಕಾಣಿಸ್ತಾ ಇದೆ. ನಿಮ್ಮ ಪ್ರಕಾರ ಯಾರಿಗೆ ಅವಕಾಶ ಸಿಗ್ಬೋದು, ಯಾರು ಮುಖ್ಯಮಂತ್ರಿ ಆಗ್ಬೋದು? ಒಂದು ವೇಳೆ ಈ ಹಂತಕ್ಕೆ ಹೋದರೆ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ನ ಒಪ್ಪಲ್ಲ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯವ್ರನ್ನ ಒಪ್ಪಲ್ಲ ಅನ್ನೋ ಲೆವೆಲಿಗೆ ಬಂದು ಕಡೆಗೆ ಇಬ್ಬರ ನಡುವೆ ಮೂರನೇವರಿಗೆ ಲಾಭ ಅನ್ನೋದಾದರೆ ಯಾರು ಮುಖ್ಯಮಂತ್ರಿ ಆಗಬಹುದು? ಮಲ್ಲಿಕಾರ್ಜುನ ಖರ್ಗೆ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಎಂ ಬಿ ಪಾಟೀಲರೋ, ಕೃಷ್ಣ ಬೈರೇಗೌಡರು ಅಥವಾ ಮತ್ತಿನ್ಯಾರೋ, ಯಾರಾಗ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.